ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 61ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇದುವರೆಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಇವತ್ತು ಸಂಜೆ ನಾನು ಮತ್ತು ಆದ್ಯ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಆದಿಯ ಬಳಿ ಹೇಳಿದಳು ಅದಿತಿ. ಆದಿ ತನ್ನ ಮನೆಯ ಕೊಟ್ಟಿಗೆಯ ಬಳಿ ನಿಂತಿದ್ದ. ಎದೆಯ ಮೇಲೆ ಕೈಕಟ್ಟಿ ತನ್ನ ಅಮ್ಮನೊಡನೆ ಚಿನ್ನಾಟ ಆಡುತ್ತಿದ್ದ ಕರುವನ್ನೇ ನೋಡುತ್ತಾ ನಿಂತಿದ್ದವನ ಮನ ಮಾತ್ರ ಏನೋ ಗಂಭೀರ ಆಲೋಚನೆಯಲ್ಲಿ ಮುಳುಗಿದಂತಿತ್ತು. ಹೋಗ್ಬನ್ನಿ, ಸಪ್ಪೆ ದನಿಯಲ್ಲಿ ಹೇಳಿದ ಆದಿ. ಯಾಕ್ರಿ ಒಂಥರ ಇದ್ದೀರಾ, ಏನಾದರೂ ಯೋಚನೆನಾ? ಕಾಳಜಿಯಿಂದ ಕೇಳಿದಳು ಅದಿತಿ. ಇಲ್ಲ, ಅಂಥದ್ದೇನಿಲ್ಲ, ಚುಟುಕು ಉತ್ತರ ಆದಿತ್ಯನದು. ನಂಗೊತ್ತು ನಿಮ್ಮ ಯೋಚನೆ ಏನು ಅಂತ ಎಂದವಳ ಕಡೆ ಏನು ಎಂಬಂತೆ ಹುಬ್ಬೆತ್ತಿ ನೋಡಿದ. ಅನು ಬಗ್ಗೆ ತಾನೇ ನಿಮ್ಮ ಯೋಚನೆ? ಏನು ಯೋಚನೆ ಮಾಡಬೇಡಿ. ಶ್ರವಣ್ ತುಂಬ ಒಳ್ಳೆ ಹುಡುಗ, ಅವ್ರ ಮನೆಯವರು ಕೂಡ. ನಮ್ಮ ಹುಡುಗಿ ಅಲ್ಲಿ ರಾಣಿ ಹಾಗಿರ್ತಾಳೆ ಎಂದಳು ನಗುತ್ತಾ. ನಾನೂ ಅದೇ ನಂಬಿಕೆಲಿದ್ದೀನಿ. ಆದರೂ ಕೆಲವೇ ಬಾರಿ ನೋಡಿ ಜನ ಹೀಗೆ ಅಂತ ನಿರ್ಧಾರ ಮಾಡೋಕ್ಕಾಗೋದಿಲ್ಲ ಅಲ್ವಾ? ಮನಸ್ಸಿನಲ್ಲಿ ಏನಿದೆಯೋ ಅದು ಕಣ್ಣಿಗೆ ಕಾಣೋಲ್ವಲ್ಲ ಎಂದು ಸಣ್ಣ ನಿಟ್ಟುಸಿರು ಹೊರಹಾಕಿದ. ತುಂಬ ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೆಯದೇ ಆಗುತ್ತೆ ಎಂದು ಹೇಳಿ ಅಲ್ಲಿಂದ ಹೊರ ಹೋದಳು ಅದಿತಿ. ಯಾಕೆ ವಾರುಣಿ ಸಪ್ಪಗಿದೆಯಾ? ಏನಾಯಿತು? ಮಂಜು ಏನಾದರೂ ಅನ್ನೇನೋ? ಕೇಳಿದ ವಾಗೀಶ. ಏನಿಲ್ಲ, ಮಾತು ಹಾರಿಸಿ ಸೀತಮ್ಮನ ಬಳಿ ನಡೆದಳು ವಾರುಣಿ. ವಾರಿಜ ಕೂಡ ಅಲ್ಲಿಗೆ ಬಂದು ಕೂತಳು. ವಾರುಣಿಗೆ ವಾರಿಜಾಳ ಮೇಲೆ ಸಣ್ಣ ಅಸಮಾಧಾನ. ತುಂಬಿದ ಮನೆಯಲ್ಲಿ ಇರುವ ಮಗಳಿಗೆ ಒಳ್ಳೆ ಮಾತು ಹೇಳದೆ ಮನೆ ಒಡೆಯುವ ಬುದ್ಧಿ ಉಪದೇಶ ಮಾಡುತ್ತಿರುವಳೆಂಬ ಸಿಟ್ಟು. ಹತ್ತಿರದಲ್ಲೇ ಬಂದು ಕೂತರೂ ಅಕ್ಕನೊಡನೆ ಏನೂ ಮಾತನಾಡದೇ ಇದ್ದಳು. ಮದುವೆ ಮನೆ ಕೆಲಸಕ್ಕೆ ಬಂದಿದ್ದ ಹಳ್ಳಿ ಹೆಂಗಸರ ಮುಖದಲ್ಲಿದ್ದ ನಗುವನ್ನು ನೋಡಿ ಅಚ್ಚರಿಗೊಂಡಳು ವಾರಿಜ. ಅವರ್ಯಾರೂ ಬೆಲೆ ಬಾಳುವ ಸೀರೆ ಉಟ್ಟಿರಲಿಲ್ಲ, ಬಂಗಾರದ ಒಡವೆಗಳನ್ನು ತೊಟ್ಟಿರಲಿಲ್ಲ. ಆದರೆ ಮುಖದ ತುಂಬೆಲ್ಲ ನಗು ಹರಡಿಯೇ ಇತ್ತು. ಮೈಕೈ ನೋಯುವಂಥ ಕೆಲಸ ಮಾಡ್ತಾಯಿದ್ರು ಒಬ್ಬರಿಗೊಬ್ಬರು ರೇಗಿಸಿಕೊಂಡು ಹಾಡು ಹೇಳಿಕೊಂಡು ಖುಷಿ ಖುಷಿಯಾಗಿ ಕೆಲಸ ಮಾಡ್ತಿದ್ರು. ಅಮ್ಮ, ಎಂಥ ಆಶ್ಚರ್ಯ ನೋಡು, ಈ ಕೂಲಿ ಹೆಂಗಸರು ಒಪ್ಪತ್ತೂಟಕ್ಕೂ ಸಹ ಎಷ್ಟು ಕಷ್ಟಪಟ್ಟು ದುಡಿತಾರೆ. ಒಳ್ಳೆ ಬಟ್ಟೆ ಇಲ್ಲ, ಒಂದು ಅಲಂಕಾರ ಅನ್ನೋದಿಲ್ಲ, ಆದರೂ ಎಷ್ಟು ಖುಷಿಯಾಗಿದ್ದಾರೆ ಅಲ್ವಾ? ಸೀತಮ್ಮನ ಪಕ್ಕ ಕುಳಿತು ಮೂಸಂಬಿ ಹಣ್ಣು ಬಿಡಿಸುತ್ತಾ ಹೇಳಿದಳು. ಖುಷಿಯಾಗಿರೋದಕ್ಕೆ ದುಡ್ಡೇ ಬೇಕು ಅನ್ನೋದು ಭ್ರಮೆ ಅಷ್ಟೆ.
ವಾರುಣಿಯ ದನಿ ತುಸು ಒರಟಾಗಿತ್ತು. ಹಳ್ಳಿ ಜನ ತುಂಬ ಮುಗ್ಧರಿರ್ತಾರೆ ವಾರಿಜ. ಅವರಿಗೆ ಸುಖವನ್ನು ದುಡ್ಡಲ್ಲಿ ಅಳೆದು ಗೊತ್ತಿರಲ್ಲ. ಎಲ್ಲರನ್ನೂ ನಮ್ಮೋರು ಅಂದ್ಕೊಂಡೇ ಬಾಳ್ತಾರೆ ಎನ್ನುವಷ್ಟರಲ್ಲಿ ಕೆಲಸಕ್ಕೆ ಬಂದಿದ್ದ ಹೆಂಗಸರ ಜೊತೆಯಲ್ಲಿ ಬಂದಿದ್ದ ಸಣ್ಣ ಹುಡುಗನೊಬ್ಬ ಆಟ ಆಡುವಾಗ ಬಿದ್ದುಬಿಟ್ಟ. ಅಲ್ಲೇ ಕೆಲಸ ಮಾಡುತ್ತಿದ್ದ ಹೆಂಗಸೊಬ್ಬಳು ಆ ಹುಡುಗನನ್ನು ಎತ್ತಿ ಕಣ್ಣೀರು ಒರೆಸಿ ಮುದ್ದು ಮಾಡಿ ತನ್ನ ಕೈಲಿದ್ದ ಪೆಪ್ಪರ್ಮೆಂಟ್ ಕೊಟ್ಟು ಸಮಾಧಾನ ಮಾಡಿದಳು. ನೋಡುವರು, ಆ ಹುಡುಗ ಆ ಹೆಂಗಸಿಗೆ ರಕ್ತ ಸಂಬಂಧಿ ಏನಲ್ಲ, ಅವಳು ಹೆತ್ತಿರೋ ಮಗುನೂ ಅಲ್ಲ. ಆದರೂ ಮಗು ಬಿದ್ದಾಗ ತನ್ನದೇ ಮಗು ಏನೋ ಅನ್ನೋ ಹಾಗೆ ಓಡ್ ಬಂದ್ಲು ಎಂದರು ಸೀತಮ್ಮ. ಏ, ಅದೇನು ದೊಡ್ಡ ವಿಷಯ ಬಿಡಮ್ಮ, ನಾವಾಗಿದ್ದರೂ ಅದೇ ಮಾಡ್ತಾ ಇದ್ದಿದ್ದು ಎನ್ನುತ್ತಿರುವಂತೆಯೇ ಸೀತಮ್ಮ ಅಲ್ಲಿ ಆಡುತ್ತಿದ್ದ ಆ ಹುಡುಗನನ್ನು ಕರೆದು ವಾರಿಜ ಬಿಡಿಸಿಟ್ಟಿದ್ದ ಮೂಸಂಬಿ ಹಣ್ಣೆಲ್ಲವನ್ನೂ ಕೊಟ್ಟು ಬಿಟ್ಟರು. ಅಯ್ಯೋ, ಎಲ್ಲ ಹಣ್ಣು ಕೊಟ್ಬಿಟ್ಟಿಯಲ್ಲಮ್ಮ, ಹಣ್ಣು ತುಂಬ ಸಿಹಿಯಾಗಿ ರುಚಿಯಾಗಿತ್ತು, ನಿಂಗೆ ಅಂತಲೇ ಬಿಡಿಸಿಟ್ಟಿದ್ದೆ, ಕೊಡಬೇಕು ಅನಿಸಿದ್ರೆ ಒಂದೆರಡು ತೊಳೆ ಕೊಟ್ಟಿದ್ರೆ ಆಗ್ತಿತ್ತು ಎಂದಳು ಮುಖ ಸಣ್ಣಗೆ ಮಾಡುತ್ತಾ. ಯಾಕೆ ಅವನಿಗೆ ಕೊಟ್ಟರೆ ಏನಾಯ್ತೀಗ ಪ್ರಶ್ನಿಸಿದರು ಸೀತಮ್ಮ. ಏನೂ ಆಗಿಲ್ಲ, ಒಳ್ಳೆ ಸಿಹಿಯಾದ ಹಣ್ಣು, ನೀನು ತಿನ್ನಲಿ ಅಂತ ತಂದಿದ್ನಲ್ಲ ಅದಕ್ಕೆ ಹೇಳಿದೆ ಅಷ್ಟೆ ಎಂದರು ವಾರಿಜ. ಅದೇ ನೋಡು, ನಮಗೂ ಅವ್ರಿಗೂ ಇರೋ ವ್ಯತ್ಯಾಸ. ಚೆನ್ನಾಗಿರೋದೆಲ್ಲ ನಮಗೆ ನಮ್ಮವರಿಗೇ ಬೇಕು ಅಂತೀವಿ ನಾವು, ಅವ್ರು ಹಾಗಲ್ಲ. ಆ ಹೆಂಗಸು ತನ್ನ ಬಳಿ ಇದ್ದ ಒಂದೇ ಒಂದು ಪೆಪ್ಪರ್ಮೆಂಟ್ನ ಒಂದು ಕ್ಷಣ ಕೂಡ ಯೋಚನೆ ಮಾಡದೆ ಆ ಹುಡುಗನ ಕೊಟ್ಲು. ನಾವು ರುಚಿಯಾಗಿರೋ ಹಣ್ಣು ನಮಗೇ ಇರಲಿ ಅಂದ್ಕೊಳ್ತೀವಿ. ಯಾವತ್ತು ನಾವು ನಮ್ಮದು ಅನ್ನೋ ಭಾವ ಕಮ್ಮಿ ಆಗುತ್ತೋ ಅವತ್ತು ನಾವು ಹೆಚ್ಚು ಸುಖವಾಗಿರ್ತೀವಿ. ಸೀತಮ್ಮ ಹೇಳಿದ ಮಾತನ್ನೇ ಯೋಚಿಸುತ್ತಾ ಕುಳಿತಳು ವಾರಿಜ. ಅಮ್ಮ, ನಾಳೆಯಿಂದ ಬೆಳಗ್ಗೆ ಹೊತ್ತು ನಾನೇ ಅಡುಗೆ ತಿಂಡಿ ಮಾಡಬೇಕಮ್ಮ, ಅಳುವಿನ ದನಿಯಲ್ಲಿ ಹೇಳಿದಳು ಕೋಮಲ. ಯಾಕೆ, ನಿಮ್ಮನೇಲಿ ಅಡುಗೆಯವರಿದ್ದಾರಲ್ಲ, ಅವ್ರಿಗೇನು ಕೆಲಸ ಮತ್ತೆ? ಪಂಕಜಮ್ಮ ಕೇಳಿದಾಗ, ಇಲ್ಲಮ್ಮ, ಇಲ್ಲಿ ಯಾವಾಗಲೂ ಅಡುಗೆಯವ್ರು ಇರಲ್ವಂತೆ, ಈಗಿದ್ದ ಅಡುಗೆಯವ್ರನ್ನ ಬರೀ ಮದುವೆ ಹೊತ್ತಿಗೆ ಅಂತ ಮಾತ್ರ ಇಟ್ಕೊಂಡಿದ್ರಂತೆ, ನಾಳೆಯಿಂದ ಅವ್ರು ಬರಲ್ಲ. ಪ್ರಪಂಚದಲ್ಲಿ ಇರೋ ಕಷ್ಟವೆಲ್ಲ ತನಗೇ ಬಂದಿದೆ ಎಂಬಂತೆ ನುಡಿದಳು ಕೋಮಲ. ಮೂರು ಜನಕ್ಕೆ ಅಡುಗೆ ತಿಂಡಿ ಮಾಡಿ ಹಾಕೋದು ಏನು ದೊಡ್ಡ ವಿಷಯ ಬಿಡೆ, ಹೊತ್ತಿಗೊಂದಿಷ್ಟು ಬೇಯಿಸಿ ಹಾಕು, ಉಡಾಫೆಯಾಗಿ ನುಡಿದರು ಪಂಕಜ. ಅಯ್ಯೋ ಹೋಗಮ್ಮ, ಬೆಳಗ್ಗೆನೆ ಅಡುಗೆ ಮನೆಗೆ ಹೋಗಬೇಕು ಅಂದರೆ ಬೇಜಾರಾಗುತ್ತೆ. ಜೊತೆಗೆ ನಂಗೆ ಉಪ್ಪಿಟ್ಟು ಅವಲಕ್ಕಿ ಚಿತ್ರಾನ್ನ ಬಿಟ್ಟರೆ ಬೇರೆ ಏನು ಮಾಡೋಕ್ಕೆ ಬರುತ್ತೆ ಹೇಳು ಎಂದಾಗ ಅತ್ತ ಕಡೆ ಫೋನ್ ಹಿಡಿದಿದ್ದ ಶ್ಯಾಮಲ, ಆಹಾ ಅಕ್ಕ don't worry, ನೀನು ಮಾಡೋ ತಿಂಡಿ ತಿಂದಮೇಲೆ ಅವರೇ ನಿನ್ನನ್ನು ಅಡುಗೆ ಮನೆಯಿಂದ ಓಡಿಸ್ಬಿಡ್ತಾರೆ ಬಿಡು ಎಂದಳು ನಗುತ್ತಾ. ಅವಳ ನಗುವಿಗೆ ಕೆರಳಿ ಕರೆ ಕತ್ತರಿಸಿದಳು ಕೋಮಲ.
ಇದು ನೋಡಿ ಹೇಗಿದೆ. ಒಂದು ಜೊತೆ ಓಲೆ ಜುಮ್ಕಿ ಮತ್ತು ಮಾಟಿ ತಂದು ತೋರಿಸಿದಳು ಅದಿತಿ. ನಡುವಲ್ಲಿ ಕೆಂಪು ಹರಳಿದ್ದು ಸುತ್ತಲೂ ಸಣ್ಣ ಸಣ್ಣ ಮುತ್ತುಗಳಿದ್ದ ಓಲೆ ಜುಮ್ಕಿ ನೋಡಲು ಸುಂದರವಾಗಿತ್ತು. ಅದಕ್ಕೆ ಹೊಂದಿಕೆಯಾಗುವಂತೆ ಕೆಂಪು ಹರಳು ಮತ್ತು ಮುತ್ತು ಕೂಡಿಸಿದ್ದ ಮಾಟಿ ಕೂಡ ಬಹಳವೇ ಸುಂದರವಾಗಿತ್ತು. ತುಂಬ ಚೆನ್ನಾಗಿದೆ. ಆದಿಯ ದನಿ ಒಂಚೂರು ಶುಷ್ಕವಾಗಿಯೇ ಇದ್ದದ್ದು ಅದಿತಿಯ ಗಮನಕ್ಕೆ ಬಂದರೂ ಹೆಚ್ಚೇನೂ ಗಮನ ಕೊಡದೆ, ನೋಡಿ ಈ ಥರದ್ದು ಎರಡು ಜೊತೆ ತಗೊಂಡೆ, ಒಂದು ಅನನ್ಯಂಗೆ ಇನ್ನೊಂದು ಆದ್ಯಾಗೆ. ಅದಿತಿ ಎರಡನ್ನೂ ಕೈಲಿ ಹಿಡಿದು ಅದರ ಕಡೆಗೆ ನೋಡುತ್ತಿದ್ದಳು. ತನ್ನ ಆಯ್ಕೆಯ ಬಗ್ಗೆ ಅವಳಿಗಿದ್ದ ತೃಪ್ತಿ ಮುಖದಲ್ಲಿ ಕಾಣಿಸುತ್ತಿತ್ತು. ಎರಡೆರಡಾ? ಅಚ್ಚರಿಯಿಂದ ಕೇಳಿದ. ಅದೇನು ಗೊತ್ತಾ, ಅವತ್ತು ಒಡವೆ ತರಕ್ಕೆ ಹೋಗಿದ್ವಲ್ವಾ, ಅವತ್ತಿನ ದಿನ ಅನನ್ಯಂಗೆ ತುಂಬ ಇಷ್ಟ ಆಗಿತ್ತು. ಆದರೂ ಅವಳು ಬೇಕು ಅಂತ ಹೇಳಲಿಲ್ಲ. ನಾನಾಗಿ ಕೇಳಿದಾಗ್ಲೂ ಬೇಡ ಅಂದ್ಬಿಟ್ಲು. ಮೋಸ್ಟ್ಲಿ ಖರ್ಚು ಜಾಸ್ತಿ ಆಗುತ್ತೆ ಅಂತಾನೋ ಏನೋ. ಇವತ್ತು ಆದ್ಯ ಜೊತೆ ಶಾಪಿಂಗ್ ಅಂತ ಹೋಗಿದ್ನಲ್ಲ, ಅನನ್ಯಾಗೆ ಅಂತ ಇದನ್ನು ತಗೊಂಡೆ. ಆದ್ಯಾಗೂ ಈ ಜುಮ್ಕಿ ಇಷ್ಟ ಆಯಿತು, ಅದಕ್ಕೆ ಅವಳಿಗೂ ಒಂದು ಜೊತೆ ತಗೊಂಡೆ ಎಂದಳು. ಆದಿತ್ಯ ಅವಳ ಮುಖವನ್ನೇ ದೀರ್ಘವಾಗಿ ನೋಡಿದ. ಯಾವ ಅಂಗಡೀಲಿ ತಗೊಂಡ್ರಿ, ಬಿಲ್ ಕೊಡಿ ಎಂದಾಗ ಆದಿತ್ಯನ ಕೈಲಿ ಬಿಲ್ ಕೊಟ್ಟಳು ಅದಿತಿ. ಬಿಲ್ ನೋಡಿದವ ಸಣ್ಣ ನಿಟ್ಟುಸಿರು ಬಿಟ್ಟು ಮೊಬೈಲ್ ಹಿಡಿದು ಏನೋ ಟೈಪ್ ಮಾಡಿದ. ಅದಿತಿಯ ಮೊಬೈಲ್ ಸದ್ದು ಮಾಡಿತು. ಇದರಲ್ಲಿ ಒಂದು ಜುಮ್ಕಿ ದುಡ್ಡನ್ನು ನಾನು ನಿಮ್ಮ ಅಕೌಂಟಿಗೆ ಹಾಕಿದ್ದೀನಿ ಎಂದ. ಈಗೇ ನಂಗೆ ದುಡ್ಡಿನ ಅವಶ್ಯಕತೆ ಇರಲಿಲ್ಲ, ಯಾಕೆ ಹಾಕೋಕೆ ಹೋದ್ರಿ? ನಂಗೆ ಬೇಕಾದಾಗ ನಾನೇ ನಿಮಗೆ ಕೇಳ್ತೀನಿ ಎಂದಳು ಅದಿತಿ ಬೇರೇನು ಭಾವಿಸದೆ. ಇರಲಿ, ಯಾವತ್ತೂ ಲೆಕ್ಕ ಪಕ್ಕಾ ಇರಬೇಕು ಎಂದು ಗಂಭೀರವಾಗಿ ಹೇಳಿ ಹೊರಗೆ ನಡೆದ. ತಾನು ತಂದ ಜುಮ್ಕಿಯನ್ನು ಸೌಭಾಗ್ಯಮ್ಮ ಹಾಗೂ ಅನನ್ಯಳಿಗೆ ತೋರಿಸಲು ಹೋದಳು ಅದಿತಿ. ಅರಿಶಿನ ಶಾಸ್ತ್ರಕ್ಕೆ ಒಳ್ಳೆ ಅರಿಶಿಣನೇ ತಂದಿದೀಯ ಬಿಡು, ಒಳ್ಳೆ ಘಮ್ ಅಂತಿದೆ, ಸೌಭಾಗ್ಯಮ್ಮ ಅದಿತಿಯ ಬಳಿ ಹೇಳಿದರು ಖುಷಿಯಿಂದ. ಹ್ಞೂ ಅತ್ತೆ, ಶಾಸ್ತ್ರಕ್ಕೆ ಅಂತ ಒಂದು 4 ಅರ್ಶಿನದ ಕೊಂಬು ಕುಟ್ಟೋಣ, ಎಲ್ಲರಿಗೂ ಆಗೋಷ್ಟು ಕುಟ್ಟೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಇನ್ನೂ ತುಂಬ ಕೆಲಸಗಳಿದೆಯಲ್ಲ, ಜೊತೆಗೆ ನೀವು ಬೇರೆ ಸೊಂಟ ಹಿಡ್ಕೊಂಡಿದ್ದೀನ್ರಿ, ಅದಕ್ಕೆ ರೆಡಿಮೇಡ್ ಪ್ಯಾಕೆಟ್ ತಂದುಬಿಟ್ಟೆ, ಇದು ಒಳ್ಳೆ ಕಂಪ್ನಿದೆ ಅತ್ತೆ ಎಂದಳು ಅದಿತಿ. ಒಳ್ಳೆ ಕೆಲಸ ಮಾಡಿದೆ ಕಣಮ್ಮ. ಅದಿತಿ ಜವಾಬ್ದಾರಿಯಿಂದ ಎಲ್ಲ ಕೆಲಸಗಳನ್ನು ತಾವು ಹೇಳದೆ ತಾನಾಗಿಯೇ ಅರ್ಥ ಮಾಡಿಕೊಂಡು ಮಾಡುತ್ತಾ ಇದ್ದಿದ್ದು ಸೌಭಾಗ್ಯಮ್ಮ ಅವರಿಗೆ ಖುಷಿಯ ಜೊತೆ ನೆಮ್ಮದಿಗಿನ್ನೂ ನೀಡಿತ್ತು. ಇದ್ರ ಜೊತೆಗೆ ಗಂಧದ ಪುಡಿ ಪ್ಯಾಕೆಟ್ ಕೂಡ ತಂದೆ ಅತ್ತೆ. ರೋಸ್ ವಾಟ್ರು ಜೊತೆಗೆ ಅರಿಶಿನ ಗಂಧ ಎರಡೂ ಮಿಕ್ಸ್ ಮಾಡಿ ಹಚ್ಚಿದ್ರೆ ತುಂಬ ಚೆನ್ನಾಗಿರುತ್ತೆ, ಅನನ್ಯನ್ ಸ್ಕಿನ್ಗೆ ಒಳ್ಳೆ ಗ್ಲೋ ಬರುತ್ತೆ ಎಂದಳು ತಂದ ಎಲ್ಲ ವಸ್ತುಗಳನ್ನು ಒಂದು ಕಡೆ ಜೋಡಿಸಿಡುತ್ತಾ. ಅನನ್ಯ ಖುಷಿಯಿಂದ thank you so much ಅತ್ಗೆ, I love you ಎಂದಳು ಅದಿತಿಯನ್ನು ಅಪ್ಪಿಕೊಂಡು ಅವಳ ಕೆನ್ನೆಗೆ ಮುತ್ತಿಡುತ್ತಾ.
ಈ I love you ಹೇಳಬೇಕಾಗಿರೋದು, ಮುತ್ತು ಕೊಡಬೇಕಾಗಿರೋದು ನನಗಲ್ಲ, ಶ್ರವಂತ್ಗೆ. ಅತ್ತೆಗೆ ಕೇಳಿಸದಂತೆ ಅನುವಿನ ಕಿವಿಯಲ್ಲಿ ಪಿಸುಗೊಟ್ಟಿದಳು ಅದಿತಿ. ಥೂ, ಹೋಗಿ ಅತ್ತಿಗೆ, ನೀವೊಬ್ಬರು ಏನೇನೋ ಹೇಳ್ತೀರಾ ಎನ್ನುತ್ತಾ ನಾಚಿಕೊಂಡು ಒಳಗೆ ಓಡಿ ಹೋದಳು ಅನನ್ಯ. ಅದಿತಿ, ಕೋಣೆಯಲ್ಲಿದ್ದ ಆದಿತ್ಯ ಕೂಗಿದಾಗ ಬಂದೆ ಎಂದು ಹೇಳುತ್ತಾ ತನ್ನ ಕೋಣೆಯ ಕಡೆಗೆ ನಡೆದಳು. ಶಾಪಿಂಗ್ ಹೋದಾಗ ಅರ್ಶಿಣ ಶಾಸ್ತ್ರಕ್ಕೆ ಏನೇನು ಬೇಕೋ ಅದೆಲ್ಲ ತೊಗೊಂಡು ಬಂದಿದ್ದೀರಾ ಕೇಳಿದ ಆದಿತ್ಯ. ಹಾಂ, ಎಲ್ಲ ತೊಗೊಂಡು ಬಂದಾಗಿದೆ. ಮತ್ತು ಇನ್ನೂ ಯಾವ್ಯಾವ ಶಾಸ್ತ್ರಕ್ಕೆ ಏನೇನು ಬೇಕೋ ಎಲ್ಲನೂ ತೊಗೊಂಡು ಬಂದ್ರಾ ಮತ್ತೆ ಕೇಳಿದ ಆದಿತ್ಯ. ಹ್ಞೂ ರೀ, ಎಲ್ಲ ತಂದಾಗಿದೆ, ನೀವೇನು ಟೆನ್ಷನ್ ತೊಗೊಳ್ಬೇಡಿ. ನಿನ್ನೆ ನಾನು, ಆದ್ಯ, ವಾರುಣಿ ಚಿಕ್ಕಿ, ಲೀಲಾ ಅತ್ತೆ 4 ಜನನೂ ಅದಕ್ಕೆ ಶಾಪಿಂಗಿಗೆ ಹೋಗಿದ್ದು. ಯಾವ್ಯಾವ ಶಾಸ್ತ್ರಕ್ಕೆ ಏನೇನು ಬೇಕಾಗುತ್ತೆ ಅಂತ ಚಿಕ್ಕಿನ ಮತ್ತು ಅತ್ತೆನ ಕೇಳಿನೇ ಎಲ್ಲ ತೊಗೊಂಡು ಬಂದಿದ್ದೀನಿ ಎಂದಳು ಅದಿತಿ. ಸರಿ, ಎಲ್ಲರದ್ದು ಬಿಲ್ ಕೊಡಿ ಎಂದವನ ದನಿ ಗಂಭೀರ. ತಗೊಳ್ಳಿ, ಬಿಲ್ ಕೊಟ್ಟಳು ಅದಿತಿ. ಅದಿತಿಯ ಮೊಬೈಲ್ ಸದ್ದು ಮಾಡಿತು. ಆದಿ, ಆ ಬಿಲ್ ಅಮೌಂಟೆಲ್ಲ ಯಾಕೆ ಟ್ರಾನ್ಸ್ಫರ್ ಮಾಡಿದ್ದೀರಾ? ಗೊಂದಲದಲ್ಲಿ ಕೇಳಿದಳು ಅದಿತಿ. ಅದಿತಿಯನ್ನೇ ದೀರ್ಘವಾಗಿ ನೋಡಿ, ಲೆಕ್ಕ ಯಾವಾಗಲೂ ಪಕ್ಕಾ ಇರಬೇಕು ಎಂದು ಹೇಳಿ ಕೋಣೆಯಿಂದ ಹೊರಗೆ ಹೋದ. ಅದಿತಿಗೆ ಯಾಕೋ ಏನೋ ಸರಿ ಇಲ್ಲ ಎನ್ನಿಸತೊಡಗಿತು. ಅಕ್ಕ, ಅಕ್ಕ, ಎಲ್ಲೋ ದೂರದಲ್ಲಿ ತನ್ನನ್ನು ಕೂಗಿ ಕರೆದಂತಾಯಿತು ಕೋಮಲಳಿಗೆ. ಏ ಶಾಮಿ, ನನ್ನ ನಿದ್ದೆ ಹಾಳು ಮಾಡಬೇವೆ, ತಿಗಣೆ ಜಾತಿಯೋಳೆ, ನಿದ್ದೆಗಣ್ಣಲ್ಲೇ ಕಣ್ಣು ಕೂಡ ಬಿಡದೆ ಉತ್ತರಿಸಿದಳು ಕೋಮಲ. ಕಿಸಕ್ಕನೆ ನಕ್ಕ ಸದ್ದಿಗೆ, ಲೇಯ್ ಸುಮ್ಮನೆ ಹಿಂಸೆ ಕೊಡಬೇಡ, ಅಮ್ಮಂಗೆ ಹೇಳ್ತೀನಿ ನೋಡು ಎಂದು ಚೀರುತ್ತಾ ದಿಂಬನ್ನು ಕೈಲಿ ಹಿಡಿದು ಹೊಡೆಯಲು ಕೈ ಎತ್ತಿದಳು. ಅಯ್ಯೋ ಅಕ್ಕ, ನಿಮ್ಮೆದುರಿಗೆ ಅಮ್ಮೋರು ನಿಂತಿಯಾರೆ, ದಿಂಬೆಸಿಬೇಡಿ ಎಂಬ ಪುಟ್ಟಿಯ ದನಿಗೆ ಬೆಚ್ಚಿ ಎದ್ದಳು ಕೋಮಲ. ಗಡಿಬಿಡಿಸಿ ಎದ್ದ ಕೋಮಲ, ಸಾರಿ ಅತ್ತೆ ಎಂದಳು ತಲೆ ತಗ್ಗಿಸಿ. ಸಿದ್ದು ತೋಟಕ್ಕೆ ಹೋಗಾಯ್ತು, 8 ಗಂಟೆಗೆ ವಾಪಸ್ ಬರ್ತಾನೆ. ಮತ್ತು 8:30ಗೆ ತಿಂಡಿ ತಿನ್ನೋದು ನಮ್ಮನೆ ಅಭ್ಯಾಸ. ಈಗಾಗಲೇ 7:30 ಆಗಿದೆ ಎಂದರು ಲತಾ ಗಂಭೀರವಾಗಿ. ಸಾರಿ ಅತ್ತೆ, ಈಗಲೇ ತಿಂಡಿ ಮಾಡಿಬಿಡ್ತೀನಿ ಎಂದು ಸೀದಾ ಅಡುಗೆ ಮನೆ ಕಡೆ ನಡೆಯತೊಡಗಿದಳು. ಕೋಮಲ, ಇದೇನಿದು? ಹಾಸಿಗೆಯಿಂದ ಎದ್ದೋಳು ಸೀದಾ ಅಡುಗೆ ಮನೆ ಕಡೆಗೆ ಹೋಗ್ತಿದ್ಯಾ? ಮೊದಲು ಸ್ನಾನಕ್ಕೆ ಹೋಗು ಎಂದರು ಲತಾ. ಸಾರಿ ಅತ್ತೆ, ಗೊತ್ತಾಗಲಿಲ್ಲ. ಗಡಿಬಿಡಿಯಿಂದ ಬಟ್ಟೆ ತೆಗೆದುಕೊಳ್ಳದೆ ಸ್ನಾನದ ಮನೆಗೆ ಹೊರಟವಳನ್ನು ಕಂಡು ತಲೆ ಮೇಲೆ ಕೈ ಹೊತ್ತುಕೊಂಡರು ಲತಾ. ಇದೇನು ಮರುವು ಕೋಮಲ, ಎಂಥ ಗಡಿಬಿಡಿ ಇದು? ಮೊದಲು ಹಾಸಿಗೆ ಸರಿ ಮಾಡಿ ಸ್ನಾನ ಆದಮೇಲೆ ಹಾಕ್ಕೊಳ್ಳೋ ಬಟ್ಟೆ ರೆಡಿ ಮಾಡಿಟ್ಕೊಂಡು ಆಮೇಲೆ ಸ್ನಾನಕ್ಕೆ ಹೋಗು. ಇಂಥ ಸಣ್ಣ ವಿಷಯ ಕೂಡ ನಾನೇ ಹೇಳಬೇಕಾ ಎಂದರು ತುಸು ಬೇಸರದಿಂದ.
ಸಾರಿ ಅತ್ತೆ ಮತ್ತೆ ಹೇಳಿದಾಗ, ಬೆಳಿಗ್ಗೆ ಎದ್ದಾಗಿಂದ ನೀನು ಸಾರಿ ಅತ್ತೆ ಅನ್ನೋದು ಬಿಟ್ಟು ಬೇರೆ ಒಂದು ಮಾತು ಕೂಡ ಆಡಿಲ್ವಲ್ಲಮ್ಮ, ಬೇಗ ಸ್ನಾನ ಮುಗಿಸಿ ಬಂದು ತಿಂಡಿ ಮಾಡು ಎಂದು ಹೇಳಿ ರೂಮಿನಿಂದ ಹೊರಗೆ ಹೋದರು. ಅಯ್ಯಪ್ಪ, ಅದೇನು ಹಿಟ್ಲರ್ ಆಡ್ದಾಗ ಆಡ್ತಾರೆ, ಬೆಳಗ್ಗೆ ಬೆಳಗ್ಗೆ ಇದೇನು ಸರ್ಕಸ್ ಮಾಡಿಸ್ತಾರಪ್ಪ ಎಂದು ಗೊಣಗುವ ಹೊತ್ತಿಗೆ ಕಾಫಿ ಹಿಡಿದು ಬಂದ ಪುಟ್ಟಿ, ಅಮ್ಮ ಹೇಳಿದ್ರು ನೀವು ಕಾಫಿ ಕುಡಿದು ಸ್ನಾನಕ್ಕೆ ಹೋಗಬೇಕಂತೆ ಎಂದು ಹೇಳಿ ಹಾಸಿಗೆ ಸರಿ ಮಾಡತೊಡಗಿದಳು. ಸದ್ಯ ಕಾಫಿನಾದರೂ ಸಿಕ್ತಲ್ಲ, ಇನ್ನು ಅದಕ್ಕೂ ಎಷ್ಟೊತ್ತು ಕಾಯಬೇಕು ಅಂದ್ಕೊಂಡಿದ್ದೆ ಎಂದುಕೊಂಡು ಬೇಗ ಬೇಗನೆ ಕಾಫಿ ಕುಡಿದು ಸ್ನಾನಕ್ಕೆ ಓಡಿದಳು ಕೋಮಲ. ಸ್ನಾನ ಮಾಡಿ ಡ್ರೆಸ್ ಹಾಕಿಕೊಂಡ ಕೋಮಲ ಗಡಿಯಾರದ ಕಡೆ ನೋಡಿದಳು. ಆಗಲೇ 7:55 ತೋರಿಸುತ್ತಿತ್ತು. ಅಯ್ಯೋ ದೇವರೇ, ಇನ್ನು ಅರ್ಧ ಗಂಟೆ ಮಾತ್ರ ಇರೋದು ಎಂದುಕೊಂಡವಳು ಸೀದಾ ಅಡಿಗೆ ಮನೆ ಕಡೆ ಓಡಿದಳು. ಪುಟ್ಟಿ, ಬೇಗ ಬೇಗ ಈರುಳ್ಳಿ ಹೆಚ್ಚು ಎಂದವಳೆ ಫ್ರಿಜ್ ತಡಕಾಡಿದಳು. ಹಸಿಮೆಣಸು, ಕರಿಬೇವು, ಕೊತ್ತಂಬರಿ, ಶುಂಠಿ, ತುರಿದಿಟ್ಟ ಕೊಬ್ಬರಿ ಎಲ್ಲ ಇತ್ತು. 2 ನಿಮಿಷದಲ್ಲಿ ರವೆ ಹುರಿದು ಗಡಿಬಿಡಿಯಲ್ಲಿ ಉಪ್ಪಿಟ್ಟು ಮಾಡಿಟ್ಟಳು ಕೋಮಲ. ಸರಿಯಾಗಿ 8:30 ಎನ್ನುವ ಹೊತ್ತಿಗೆ ಉಪ್ಪಿಟ್ಟಿನ ಪಾತ್ರೆ ತಂದು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಳು. ಲತಾ ತಿಂಡಿ ತಿನ್ನಲು ಬಂದರು. ಸಿದ್ದು ಇನ್ನೂ ಬಂದಿಲ್ವಾ? ಕೋಮಲ ಗಂಡನಿಗಾಗಿ ಕಣ್ಣಾಡಿಸಿದಳು. ಮೊದಲ ಬಾರಿ ಈ ಮನೆಯಲ್ಲಿ ಮಾಡಿದ ತಿಂಡಿ ಗಂಡನಿಗೆ ಬಡಿಸುವ ಆಸೆ ಅವಳಿಗೆ. ಸಿದ್ದು ತೋಟದಿಂದ ಬಂದು ಸ್ನಾನಕ್ಕೆ ಹೋಗಿದ್ದಾನೆ ಕೋಮಲ, ನೀನು ಅಡುಗೆ ಮನೆಯಲ್ಲಿದೆಯಲ್ಲ ಅದಕ್ಕೆ ನಿಂಗೆ ಗೊತ್ತಾಗಿಲ್ಲ ಎಂದವರು, ನೀನು ನಮ್ಮ ಜೊತೆಗೆ ತಿಂಡಿ ತಿನ್ಬಿಡಮ್ಮ ಎಂದ ಲತಾ ಅವರ ಕಡೆ ಕೃತಜ್ಞತೆಯಿಂದ ನೋಡಿದಳು. ಇರಲಿ ಅತ್ತೆ, ನಿಮಗೆಲ್ಲ ಒಂದ್ಸಾರಿ ಬಡಿಸ್ಬಿಟ್ಟು ಆಮೇಲೆ ನಾನು ತಗೊಳ್ತೀನಿ ಎಂದಳು ಕೋಮಲ. ಎಲ್ಲರ ತಟ್ಟೆಗೆ ಉಪ್ಪಿಟ್ಟು ಬಡಿಸಿದಳು. ಪುಟ್ಟಿ, ತುಪ್ಪ ಮತ್ತು ಚಟ್ನಿ ಪುಡಿ ತೊಗೊಂಡು ಬಾಮ್ಮ ಎಂದ ಲತಾ, ನಮ್ಮ ಸಿದ್ದುಗೆ ಉಪ್ಪಿಟ್ಟು ಅಂದರೆ ಅಷ್ಟಕ್ಕಷ್ಟೇ, ಹಾಗಾಗಿ ಉಪ್ಪಿಟ್ಟಿಗೆ ಚಟ್ನಿ ಪುಡಿ ಮತ್ತು ತುಪ್ಪ ಬೇಕೇ ಬೇಕು ಎಂದರು. ಓ ಹೌದಾ, ಗೊತ್ತಾಗಲಿಲ್ಲ ಅತ್ತೆ, ಇನ್ಮೇಲೆ ಉಪ್ಪಿಟ್ಟು ಮಾಡಲ್ಲ ಸಣ್ಣ ದನಿಯಲ್ಲಿ ಹೇಳಿದಳು ಕೋಮಲ. ಅಯ್ಯೋ ಹಾಗೇನಿಲ್ಲಪ್ಪ, ಯಾವಾಗಾದರೂ ಒಮ್ಮೊಮ್ಮೆ ಮಾಡು, ಪರವಾಗಿಲ್ಲ ಲತಾ ಹೇಳಿದಾಗ, ಅತ್ತೆ ನಾನು ಅಂದ್ಕೊಂಡಷ್ಟೇನು ಕೆಟ್ಟೋರಲ್ಲ ಎಂದುಕೊಂಡಳು ಕೋಮಲ. ಓಹೋ, ಇವತ್ತು ಕೋಮಲ ಮೇಡಮ್ ಕೈ ರುಚಿನಾ? ಯಪ್ಪಾ ಸಖತ್ ಹಸುವಾಗಿದೆ ಎನ್ನುತ್ತಾ ತಟ್ಟೆ ಮುಂದೆ ಕುಳಿತ ಸಿದ್ದು. ತಟ್ಟೆಗೆ ಬಡಿಸಿದ ಉಪ್ಪಿಟ್ಟು ನೋಡಿ ಅವನ ಮುಖ ಸಣ್ಣಗಾದರೂ ಅದರ ಮೇಲೊಂದಿಷ್ಟು ತುಪ್ಪ ಬಿದ್ದಾಗ ತಟ್ಟೆಗೆ ಕೈ ಹಾಕಿದ. ಮೊದಲ ತುತ್ತು ಬಾಯಿಗೆ ಇಡುತ್ತಲೇ, ಉಪ್ಪಿಟ್ಟು ಹೇಗಿದೆ ಸಿದ್ದು? ಕುತೂಹಲದಿಂದ ಕೇಳಿದಳು ಕೋಮಲ. ಅವಳ ಪ್ರಶ್ನೆಗೆ ಲತಾ, ತುಂಬ ಚೆನ್ನಾಗಿದೆ ಅಮ್ಮ ಎಂದು ಉತ್ತರ ಕೊಟ್ಟರೆ ಸಿದ್ದು ಹೌದು ಎನ್ನುವಂತೆ ತಲೆ ಆಡಿಸಿದ. ತನ್ನ ತಟ್ಟೆಗೂ ಬಡಿಸಿಕೊಂಡ ಕೋಮಲ ಒಂದು ತುತ್ತು ಬಾಯಿಗೆ ಇಟ್ಟವಳ ಕಣ್ಣಲ್ಲಿ ನೀರು ತುಂಬಿತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.